Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಬಾವನ ಮಗ ಪ್ರಜ್ಜುದು ಶಬರಿಮಲೆಗೆ ಹೋಗ್ತಿದ್ದಾನೆ. ಇರ್ಮುಡಿ ಇದೆ ಇವತ್ತು. ಹಂಗಾಗಿ ನಾವು ಕೂಡ ಹೊರಟಿದ್ದೀವಿ. ಶನಿಮಾತ್ಮನ ದೇವಸ್ಥಾನದಲ್ಲಿ ಇರ್ಮುಡಿ ಕಟ್ಕೊಂಡು ಹೋಗ್ತಾರೆ. ಅತ್ತೆ ಮನೆಗೆ ಬಾ, ಸ್ವಲ್ಪ ಕೆಲಸ ಇದೆ, ಒಬ್ಳ ಕೈಲೇ ಮಾಡೋಕ್ಕಾಗಲ್ಲ ಅಂದರು. ಆಲ್ರೆಡಿ ಟೈಮು 9:30 ಆಗಿಬಿಟ್ಟಿದೆ. ನಾನು ಮನೇಲೆಲ್ಲ ಕೆಲಸ ಮಾಡಿ ನೋಡ್ತಾ ಇರ್ಬೋದು, ಪೂಜೆನೂ ಕೂಡ ಮಾಡಿಕೊಂಡು ಈಗ ಹೊರಡ್ತಾ ಇದ್ದೀನಿ. ಗಡಿಬಿಡಿಲೇ ಹೋಗ್ತಾ ಇದ್ದೀನಿ. ವೀಡಿಯೋ ಮಾಡೋದೇ ಮರ್ತೋಗ್ಬಿಡ್ತೀನಿ ಅಂತ ವೀಡಿಯೋ ಆನ್ ಮಾಡಿದೆ. ಅಲ್ಲಿ ಏನಾಗುತ್ತೋ ನೋಡೋಣ, ಆದಷ್ಟು ಕ್ಲಿಪ್ಪಿಂಗ್ ತಗೋತೀನಿ. ಇವತ್ತು ಟಿಫನ್ಗೆ ಇಡ್ಲಿ ಮಾಡ್ಕೊಂಡಿದ್ದೆ, ಚಟ್ನಿ ಮಾಡಿ. ಇವತ್ತು ಗುರುವಾರ ಆಗಿದ್ದರಿಂದ ಅಣ್ಣನೂ ಕೂಡ ದೀಪ ಹಚ್ಚಕ್ಕೆ ಹೋಗ್ತಾರೆ ರಾಘವೇಂದ್ರ ಸ್ವಾಮಿಗೆ. ಹಂಗಾಗಿ ಆಲ್ಮೋಸ್ಟ್ ಚಪಾತಿ ಇಲ್ಲ ದೋಸೆ, ಇಡ್ಲಿ, ಚಟ್ನಿ ಮಾಡೋ ಅಂಥ ಐಟಮ್ಮೇ ನಾನು ಕೂಡ ಮಾಡೋದು ಗುರುವಾರ ಟೈಮು. ಯಾಕಂದರೆ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡೋಂಗಿಲ್ಲ ಅಂತ ಹೇಳಿದ್ದೀನಲ್ಲ. ನನ್ನ ಮಗ ಅಲ್ಲಿ ಈಚೆ ಹೋಗಿ ನಿಂತಿದ್ದಾನೆ, ಟೈಮ್ ಆಗಿಬಿಟ್ಟಿದೆ, ಹೊರಡ್ತೀನಿ ನಾನು. ಅಲ್ಲೇನಾಗುತ್ತೋ ನೋಡೋಣ, ಎಲ್ಲವನ್ನು ಕೂಡ ನಿಮ್ಮ ಜೊತೆ ಆದಷ್ಟು ಶೇರ್ ಮಾಡ್ಕೊತೀನಿ. ವೀಡಿಯೋ ಮಾಡೋ ಟೈಮಲ್ಲಿ ವೀಡಿಯೋ ಮಾಡ್ತೀನಿ. ಯಾಕಂದರೆ ನಾನು ಅಲ್ಲಿ ಕೆಲಸ ಮಾಡಿ ನಾನು ಅಲ್ಲೇನಾದರೂ ಇದ್ದರೆ ಮಾಡೋದ್ರಿಂದ ವೀಡಿಯೋ ಮಾಡೋಕ್ಕೆ ಯಾರೂ ಇರಲ್ಲ. ಆದಷ್ಟು ಮಾಡ್ತೀನಿ, ನೋಡೋಣ ಹೇಗೋಗುತ್ತೆ ಇವತ್ತಿನ ಬ್ಲಾಗ್. ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ.
ಬೆಳಗ್ಗೆ ತಿಂಡಿಗೆ ಅಂದ್ಬಿಟ್ಟು ಇಡ್ಲಿ ಮಾಡ್ಕೊಂಡಿದ್ದೆ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಗಟ್ಟಿ ಆಗ್ತಿತ್ತು. ಆದಮೇಲೆ ನಮ್ಮ ಅತ್ತೆ ಹೇಳ್ಕೊಟ್ರು, ಸ್ವಲ್ಪ ರೈಸ್ ಜಾಸ್ತಿ ಹಾಕಿ ರುಬ್ಬು, ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಅಂದ್ಬಿಟ್ಟು. ನಾನು ಹೋದಾಗ ಆಲೇ ನಿಮಗೆ ಆಗಲೇ ಹೇಳ್ದಂಗೆ 10 ಗಂಟೆ ಆಗಿಬಿಟ್ಟಿತ್ತು. ಅಷ್ಟೊತ್ತಿಗೆ ಪಾಪ ಬೇಗ ಎದ್ದು ಅವ್ರೂ ಕೂಡ ಫುಲ್ಲು ಎಲ್ಲ ರೆಡಿ ಮಾಡಿಟ್ಟಿದ್ರು. ನಮಗೆ ಇಷ್ಟೊಂದೆಲ್ಲ ಮಾಡ್ಕೊಳಕ್ಕೆ ಬರಲ್ಲ, ಯಾಕಂದರೆ ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇದೆ. ಆಲೇ ನಮ್ಮನೆಯವರು ಹೋಗೋಕ್ಕೆ 25 ವರ್ಷ ನಮ್ಮನೆಯವರು ಈ ಸಲ ಹೋದರೆ 26ನೇ ವರ್ಷಕ್ಕೆ ಹೋಗ್ತಾರೆ. ಮತ್ತು ನಮ್ಮ ಪ್ರಜ್ಜು ಹೋಗ್ತಾ ಇರೋದು ಇದು 4ನೇ ಸಲ ಹೋಗ್ತಾ ಇರೋದು. ಅವ್ರಿಗೆ ಅಂದರೆ ಅವಾಗಿಂದನೂ ಏನು ಮಡಗಬೇಕು ಏನು ಎಲ್ಲವೂ ಕೂಡ ಗೊತ್ತಿದೆ. ತಂದೆ ತಾಯಿಗೆ ಫಸ್ಟು ಪಾದಪೂಜೆ ಮಾಡ್ಕೊತಾರೆ. ಪಾದಪೂಜೆ ಮಾಡಿದ್ದೆಲ್ಲ ಆದಮೇಲೆ ಅವರು ಕೂಡ ಒಳಗಡೆ ಬಂದು ದೇವರಿಗೆಲ್ಲ ಫಸ್ಟು ದೀಪ ಹಚ್ಚಿ ಅವ್ರು ಏನಂತ ಹೇಳ್ಕೊಡ್ತಾರೆ. ಗುರುಸ್ವಾಮಿ ಅಂತ ಒಬ್ಬರು ಬಂದಿರ್ತಾರೆ, ಅವ್ರು ಹೇಳ್ಕೊಟ್ಟಂಗೆ ಅವರು ಕೂಡ ಮಾಡಿಕೊಂಡು ಪೂಜೆನೆಲ್ಲ ಮನೆಯಿಂದ ಚೌಟ್ ಕಟ್ಕೊಂಡು ಹೋಗೋದಷ್ಟೇ. ಇಲ್ಲಿ ನಮ್ಮ ಕಡೆ ಇಲ್ಲೇ ಈ ಥರ ದೀಪ ಹಚ್ಕೊಂಡು ಹೋಗೋದು. 9 ಕರ್ಪೂರ ದೀಪ ಹಚ್ಚಿದ್ರು. ಆದಮೇಲೆ ಅವರು ಅದನ್ನು ದಾಟ್ಕೊಂಡು ಹೋಗಬೇಕು ಅನ್ನೋ ಥರ ಹೇಳಿದರು. ಅವರು ಕೂಡ ಅದೇ ರೀತಿ ಹೋಗ್ತಿದ್ದಾರೆ.
ಒಬ್ಬೊಬ್ಬರು ಕಡೆ ಒಂದೊಂದು ಥರ ಸಂಪ್ರದಾಯ ಇರುತ್ತೆ, ಒಬ್ಬೊಬ್ಬರು ಗುರುಸ್ವಾಮಿಗಳು ಒಂದೊಂದು ಥರ ಹೇಳ್ಕೊಡ್ತಾರೆ. ಆ ರೀತಿ ಅವರು ಕೂಡ ಮಾಡಿಕೊಂಡು ಹೋದರು. ಈಚೆ ಹೋದ್ಮೇಲೆ ಅವರು ಕಾಯನ್ನು ನಿವುಳಿಸ್ಬಿಟ್ಟು ಫುಲ್ಲು ಮನೆಗೆಲ್ಲ ನಿವುಳಿಸ್ಬಿಟ್ಟು ದೇವ್ರನ್ನ ನೆನ್ಕೊಂಡು ಆ ತೆಂಗಿನಕಾಯಿ ಹೊಡಿತಾರೆ ಮೊದಲಿಗೆ. ಆದಮೇಲೆ ಅಲ್ಲಿಂದ ಇನ್ನು ತಿರುಗಿ ನೋಡೋ ಅಂತಿಲ್ಲ, ಆ ದೇವಸ್ಥಾನ ಕಡೆ ಹೋಗ್ಬೇಕು ಅವರು. ಮತ್ತು ಚೌಟ್ ಕಟ್ಕೊಂಡು ಒಂದ್ಸಲಿ ಹೋದ್ಮೇಲೆ ತಿರ್ಗಾ ಮನೆ ಕಡೆ ಬರೋದು ಅಷ್ಟು ಸರಿನೂ ಇರಲ್ಲ, ಬರೋಂಗೂ ಇಲ್ಲ. ಚೌಟ್ ಕಟ್ಕೊಂಡು ಒಂದ್ಸಲಿ ಹೋದ್ಮೇಲೆ ಇನ್ನು ಅಷ್ಟೇ, ಇನ್ನು ದೇವಸ್ಥಾನದ ಹತ್ರನೇ ಇರಬೇಕು. ಆದಮೇಲೆ ಮನೆ ಕಡೆ ಬರೋದು, ಮನೆ ತಿರ್ಗಾ ರಿಟರ್ನು ಹೋಗಿರೋ ಜಾಗಕ್ಕೆ ತಿರ್ಗಾ ಬರೋದು ಮಾಡೋಗಿಲ್ಲ. ಇನ್ನು ಹೋದರೆ ದೇವರ ಸನ್ನಿಧಾನದಲ್ಲಿ ದೇವರ ದರ್ಶನ ಮಾಡಬೇಕಷ್ಟೇ. ಅವರು ಹೋಗ್ತಿದ್ದಾರೆ. ಗುರುಸ್ವಾಮಿಗಳು ಬಂದಿದ್ದರು, ಕರ್ಕೊಂಡು ಅವರೇ ಕರ್ಕೊಂಡು ಹೋಗ್ತಿದ್ದಾರೆ ಕಾರಲ್ಲೇ. ಈ ಸಲ ಏನಾಯಿತು ಅಂದರೆ ಹಸ್ಬೆಂಡು ಮತ್ತು ನಮ್ಮ ಪ್ರಜ್ಜು ಒಂದು ಟೀಮ್ ಫುಲ್ಲು ಹೋಗ್ತಿತ್ತು. ಹಸ್ಬೆಂಡ್ಗೆ ಕೆಲ್ಸಕ್ಕೆ ರಜೆ ಇಲ್ಲದೆ ಇದ್ರಿಂದ ಅವ್ರು ಹೋಗೋಕ್ಕಾಗಿರಲಿಲ್ಲ. ಪ್ರಜ್ಜುನು ಕೂಡ ಕಾಯೋ ಪೇಷನ್ಸ್ ಇರಲಿಲ್ಲ, ಹಂಗಾಗಿ ಅವರು ಫ್ರೆಂಡ್ ಜೊತೆ ಹೋಗಿದ್ದಾರೆ. ನಮ್ಮ ಮನೆಯವರು ಕೂಡ ಮಾರ್ಚ್ ಅವ್ರ ಫ್ರೆಂಡ್ ಜೊತೆ ಹೋಗೋಕ್ಕೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ನನ್ನ ಮಗಳು ನಮ್ಮ ಅಣ್ಣನ ಜೊತೆ ಹೋಗಿದ್ದು ಆಲ್ರೆಡಿ ನೀವು ನೋಡಿದ್ದೀರ. ಶನಿಮಾತ್ಮನ ದೇವಸ್ಥಾನದಲ್ಲಿ ಇವರು ಹಿರ್ಮುಡಿ ಇರೋದು. ಅಲ್ಲೇ ಅಯ್ಯಪ್ಪ ದೇವರನ್ನು ಕೂಡ ಅಲ್ಲೇ ಇಟ್ಟಿದ್ದಾರೆ. ಮತ್ತು ವಿಘ್ನೇಶ್ವರನ ದೇವಸ್ಥಾನ ಇದೆ, ಅಲ್ಲೇ ಪಕ್ಕದಲ್ಲೇ ಇದೆ. ದುರ್ಗಾ ಪರಮೇಶ್ವರಿ ಅಂತ ಅಲ್ಲೇ ಇದೆ, ನವಗ್ರಹ ಇದೆ. ಎಲ್ಲವೂ ಕೂಡ ಸಿಂಪಲಾಗಿ ವೀಡಿಯೋ ಮಾಡಿಕೊಂಡೆ. ಆಗಲೇ ಹೇಳ್ದಂಗೆ ನಾವೇ ಮಾಡಬೇಕು, ನಾವೇ ವೀಡಿಯೋ ಮಾಡ್ಕೋಬೇಕು ಕೆಲಸ ಅಂದರೆ ಅಲ್ಲೇನೋ ಕರೆದ್ರೂ ನಾವೇ ಹೋಗಬೇಕು ಅಂದಾಗ ನಮ್ಮ ಕೈಲಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಈಗ ಆ ತುಪ್ಪದ ಕಾಯಿ ತುಂಬ್ಸೋಕ್ಕೆ ಅಂತ ಹಿರ್ಮುಡಿ ಕಟ್ತಿದ್ದಾರೆ.
ಅಂಜನಗರದಿಂದ ಹೋಗ್ತಾ ಇರೋದು ನಮ್ಮ ಪ್ರಜ್ಜು. ಅಲ್ಲಿ ಬಂದುಬಿಟ್ಟು ಇವರೊಬ್ರದ್ದೇ ಕಟ್ಕೊಂಡು ಹೋಗ್ತಾ ಇರೋದು, ಮಿಕ್ಕಿದವ್ರದ್ದೆಲ್ಲ ಬೇರೆ ಕಡೆ ಕಟ್ತಿದ್ದಾರಂತೆ. ಒಂದು ಫುಲ್ಲು ಒಂದು ಗ್ರೂಪು ಬೇರೆ ಕಡೆ ಇದೆ. ಅಂದರೆ ನಾವು ಅಲ್ಲಿ ಗಂಟ ಹೋಗೋಕ್ಕಾಗಲ್ಲ, ಸ್ವಲ್ಪ ದೂರ ಇದೆ. ಅದು ಯಾವ ಊರು ಅಂತ ಗೊತ್ತಿಲ್ಲ. ಬೇರೆ ಕಡೆ ಕಟ್ಕೊಂಡು ಹೋಗ್ತಿದ್ರಲ್ವ, ನಾವು ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕಾಗಲ್ಲ ಅಂದ್ಬಿಟ್ಟು ಈ ನಮ್ಮ ಪ್ರಜ್ಜುದು ಮಾತ್ರ ಅಂಜನಗರ ಶನಿಮಹಾತ್ಮ ದೇವಸ್ಥಾನದಲ್ಲಿ ಕಟ್ಟಿಸ್ತಿದ್ರು. ತುಪ್ಪದ ಕಾಯಿ ಫಸ್ಟು ಅವ್ರ ಕೈಲಿ ತುಪ್ಪದ ಕಾಯಿ ತುಂಬಿಸ್ತಾರೆ. ಅವ್ರು ಏನು ಅಂದ್ಕೊಂಡು ತುಪ್ಪ ಹಾಕಬೇಕು, ಅದು ಗಟ್ಟಿ ಆದರೆ ಅವ್ರು ಅಂದ್ಕೊಂಡಿರೋದು ಬೇಗ ಆಗುತ್ತೆ ಅಂತ ಹೇಳ್ತಾರೆ. ಅವರಾದಮೇಲೆ ನೆಕ್ಸ್ಟು ಯಾರಾದರೂ ತುಪ್ಪದ ಕಾಯಿ ತುಂಬಿಸೋರಿದ್ರೆ ತುಂಬಿಸ್ಕೋಬೋದು. ಒಂದು ಆರು ಜನ, ಐದು ಜನ, ಆರು ಜನ ತುಂಬಿಸಿದ್ರು ಅನಿಸುತ್ತೆ. ಅದಕ್ಕೆ ಪೂಜೆ ಎಲ್ಲ ಮಾಡಿ ಆ ಇರ್ಮುಡಿ ಎಲ್ಲ ಕಟ್ಟಿ ಒಂದು ಕಡೆ ಸೈಡ್ಗೆ ಇಡ್ತಾರೆ. ಆದಮೇಲೆ ಅವರು ಪ್ರಸಾದ ತಿನ್ನಬೇಕಾಗತ್ತೆ. ಆ ಪ್ರಸಾದನೂ ಕೂಡ ಮಾಡಿಸಿದ್ರು. ಮಾಡಿಸೋದು ಬೇಡ, ಇವರೊಬ್ಬರೇ ಅಲ್ವಾ ಬೇಡ ಅಂದ್ಕೊಂಡಿದ್ರಂತೆ. ಆದರೂ ಮನಸ್ಸು ಸಮಾಧಾನ ಇಲ್ದಲೆ ಪ್ರಸಾದನೂ ಕೂಡ ಮಾಡಿಸಿದ್ರು. ಪುಳಿಯೋಗರೆ ಮತ್ತು
ಮೊಸರನ್ನ ಎರಡು ಕೂಡ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು. ದೇವ್ರ ಪ್ರಸಾದ ಅಂದರೆ ಅಷ್ಟೇ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಆಯಿತು, ಪೂಜೆ ಎಲ್ಲ ಆಯಿತು. ನಾವು ಕೂಡ ಮನೆ ಕಡೆ ಹೋಗೋಣ ಅಂತ. ಏನಂದರೆ ಇಲ್ಲಿ ಅವರೊಬ್ಬರೇ ಕಟ್ಕೊಂಡು ಹೋಗೋದಲ್ವಾ, ಇನ್ನು ಹೋಗೋವರೆಗೂ ಇರೋದಕ್ಕಾಗಲ್ಲ. ಅಂದರೆ ಅಲ್ಲಿ ರೆಡಿ ಆಗಿದ್ದೀವಿ ಅಂತ ಹೇಳಿದಾಗ ಇವರು ಇಲ್ಲಿ ದೇವಸ್ಥಾನ ಬಿಡ್ತಾರೆ, ಅಲ್ಲಿ ಹೋಗಿ ಅವರು ಕಾಯೋದಿಲ್ಲ. ಹಾಗಾಗಿ ನೀವು ಹೊರಡಿ, ನನಗೆ ಲೇಟ್ ಆಗುತ್ತೆ, ನಾನು ನಿಧಾನಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು. ನಾವು ಕೂಡ ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ ಅಂದ್ಬಿಟ್ಟು ನಾವು ನಡ್ಕೊಂಡು ಮನೆ ಕಡೆ ಬರ್ತಿದ್ವಿ. ಅಮ್ಮ ಪುಳಿಯೋಗರೆ ಮಾಡಿಸಿದ್ರಲ್ಲ ಪ್ರಸಾದಕ್ಕೆ ಅಂದ್ಬಿಟ್ಟು ಜಾಸ್ತಿ ತಿಂದಿರಲಿಲ್ಲ, ಸ್ವಲ್ಪ ಹೊಟ್ಟೆ ಹಶ್ವಾಗ್ತಿದೆ ಅಂದ್ಬಿಟ್ಟು ಹೋಟ್ಲಿಗೆ ಹೋಗೋಣ ಬನ್ನಿ ಅಂದರು. ಹಾಗೆ ಹೋಗ್ಬಿಟ್ಟು ಗೋಬಿ ತಗೊಂಡು ಮೂರು ಜನನೂ ದೋಸೆ ತಗೊಂಡಿದ್ವಿ. ನಾನು ಅಕ್ಕ ಹೊಟ್ಟೆ ತುಂಬ ತಿಂದಿದ್ವಿ, ಆದರೂ ಕೂಡ ತಗೊಂಡು ತಿಂದ್ಬಿಟ್ಟು ಮನೆ ಕಡೆ ಬಂದ್ವಿ.
ಫ್ರೆಂಡ್ಸ್, ನಾವು ಕೂಡ ಆಲೇ 3 ಗಂಟೆ ಆಗಿತ್ತು ದೇವಸ್ಥಾನದಿಂದ ಮನೆಗೆ ಬಂದ್ವಿ. ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ನನ್ನ ಮಗುನ ಮಲಗಿಸ್ದೆ, ಕರ್ಕೊಂಡೋಗೋಕ್ಕಾಗಲ್ವಲ್ಲ ಅಂತ ಅಂದ್ಬಿಟ್ಟು ಅವನ್ನ ಮಲಗಿಸ್ಬಿಟ್ಟು ಟೈಮ್ ಆಗಿದೆ, ನನ್ನ ಮಗಳು ಕರ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಇಷ್ಟು ದಿವಸ ಒಂದು ಮಂತಿಂದ ಬೈಕಲ್ಲೇ ಓಡಾಡ್ತಿದ್ದೆ, ಯಾಕಂದರೆ ಹಸ್ಬೆಂಡು ಸ್ಕೂಲ್ ಹತ್ರ ಒಂದು ಎಕ್ಸ್ಟ್ರಾ ಬೈಕ್ ಇತ್ತಂತೆ, ಹಂಗಾಗಿ ತಂದು ಕೊಟ್ಟಿದ್ರು, ಯೂಸ್ ಮಾಡ್ಕೊ, ಮತ್ತು ಧನ್ವಿತಂಗೆ ಕರ್ಕೊಂಬರ್ಬೇಕು, ಅಮ್ಮಂಗೆ ಅವಾಗ ನಮ್ಮ ಅತ್ತೆಗೆ ಊಟ ಕೊಡ್ತಿದ್ನಲ್ಲ ಹುಷಾರಿಲ್ದೇದಾಗ, ಈಗ ಪರವಾಗಿಲ್ಲ ಚೆನ್ನಾಗಿದ್ದಾರೆ, ಮಾಡ್ಕೊತಾರೆ. ಹಾಗಾಗಿ ಬೈಕಲ್ಲೇ ಓಡಾಡ್ತಿದ್ದೆ. ಇವತ್ತು ಪ್ರಜ್ಜುನ ಕಳ್ಸೋಣ ಅಂತ ಆ ಮನೆ ಹತ್ರ ಹೋದೆ. ಅಲ್ಲಿ ಬೈಕ್ ಹಾಕ್ಬಿಟ್ಟು ಅಲ್ಲಿಂದ ಆಟೋದಲ್ಲಿ ಹೋದ್ವಿ. ಅಂಜನನಗರ ಹೋಗ್ಬೇಕಾಗಿತ್ತು. ನಮ್ಮ ಮನೆ ಸ್ವಂತ ಮನೆ ಇರೋದು ಬಿಳೆಕಲ್ಲಲ್ಲಿ. ಹಂಗಾಗಿ ಆಟೋದಲ್ಲಿ ಹೋಗಿದ್ರಿಂದ ಅತ್ತಿಂದ ಬರ್ತಾ ನಾನು ಅತ್ತೆ ನಮ್ಮ ನಾದಿನಿ 3 ಜನ ನಡ್ಕೊಂಡು ಬಂದ್ವಲ್ಲ. ಬೈಕು ಮನೆ ತಾವೇ ಇತ್ತು, ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ತಿರ್ಗಾ ಅಲ್ಲೋಗಿ ತಿರ್ಗಿ ಅಲ್ಲಿಂದ ಬಳಸ್ಕೊಂಡು ಇಲ್ಲಿಗೆ ಬರೋ ಬದಲು ಸಂಜೆ ಹಸ್ಬೆಂಡ್ ಬಂದಮೇಲೆ ಒಂದು ನಿಮಿಷ ಹೋಗ್ಬಿಟ್ಟು ತೊಗೊಂಬಂದ್ರಾಗುತ್ತೆ ಅಂದ್ಬಿಟ್ಟು ನಡ್ಕೊಂಡು ಹೋಗೋಣ ಅಂತ 3:20 ಆಗಿಬಿಡ್ತು. ನಾನು ನಡ್ಕೊಂಡು ಹೋಗೋಷ್ಟೊತ್ತಿಗೆ ಟೈಮ್ ಆಗುತ್ತೆ. ಆದರೆ ನಡ್ಕೊಂಡು ಹೋಗ್ತೀನಿಲ್ಲ ಅಂದರೆ ಅಂಜನನಗರವರೆಗೂ ಬಸ್ಸಲ್ಲಿ ಹೋಗ್ಬಿಟ್ಟು ಆಮೇಲೆ ಅವ್ರು ಏನಂತಾರೆ ನಡ್ಕೊಂಡು ಹೋಗೋಣ ಅಂತಾರೆ, ಆಟೋದಲ್ಲಿ ಹೋಗೋಣ ಅಂತಾರೆ, ನೋಡಿಕೊಂಡು ಕರ್ಕೊಂಬರ್ತೀನಿ.
ಧನ್ವಿತನ ಕರ್ಕೊಬಂದಮೇಲೆ ಸ್ವಲ್ಪ ಹೊತ್ತು ನಿದ್ದೆ ಬಂತು ಅಂದ್ಬಿಟ್ಟು ಮಲ್ಕೊಂಡಿದ್ದೆ. ಎದ್ಮೇಲೆ ಉಪ್ಪು ಸಾಂಬಾರು ಮಾಡಿ ರೈಸ್ ಮಾಡಿಕೊಂಡು ಮುದ್ದೆ ಮಾಡ್ಕೊಂಡಿದ್ದೆ. ಇವತ್ತಿನ ವ್ಲಾಗು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Bye friends.